Lok Sabha ಚುನಾವಣೆಯ ಲಾಭಕ್ಕಾಗಿ ಪೌರತ್ವ ಕಾಯ್ದೆ ಜಾರಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕು ದಂಡಾಧಿಕಾರಿ ಮೂಲಕ ವಿವಿಧ ಸಂಘಟನೆ ವೇದಿಕೆಯಿಂದ ರಾಷ್ಟ್ರಪತಿಗಳಿಗೆ ಪೌರತ್ವ ಕಾಯ್ದೆ ರದ್ದು ಮಾಡಿ ಎಂದು ಮನವಿ ನೀಡಿದರು. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತೊಂದರ ಮೊದಲು ನೆರೆ ದೇಶಗಳಿಂದ ಪಾಕಿಸ್ತಾನ, ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ ಧಾರ್ಮಿಕ ಕಿರುಕುಳಕ್ಕೆ ಒಳಗಾಗಿ ಬಂದಿರುವ ಮುಸ್ಲಿಮೇತರ ಜನಾಂಗಕ್ಕೆ ಪೌರತ್ವ ನೀಡಲಾಗುವುದೆಂದು ಇಲ್ಲಿ ಧರ್ಮದ ಆಧಾರದಲ್ಲಿ ಒಡೆಯಲು ಪ್ರಯತ್ನಿಸುತ್ತಿದ್ದಾರೆ. ಇದು ಸಂವಿಧಾನಕ್ಕೆ ವಿರೋಧವಾಗಿದೆ. ಆದ್ದರಿಂದ ಪೌರತ್ವ ಕಾಯ್ದೆ ಕುರಿತು ಇನ್ನೊಮ್ಮೆ ಎಲ್ಲ ಸಮಾಜ ಚಿಂತಕರ ಜೊತೆ ಚರ್ಚೆ ನಡೆಸಬೇಕು. ಈಗ ತರಾತುರಿಯಲ್ಲಿ ಜಾರಿ ಮಾಡಿರುವ ಪೌರತ್ವ ಕಾಯ್ದೆಯನ್ನು ಕೂಡಲೇ ವಾಪಸ್ ಪಡೆಯಬೇಕೆಂದು ಆಗ್ರಹಿಸಿದರು. M D Sohil Bairakdar, J K News Kannada, Ramdurg.
ಕೇಂದ್ರ ಸರ್ಕಾರದವರು ಒಂದು ಜಾತಿಯ ಆಧಾರದ ಮೇಲೆ ಒಂದು ಏನು ಒಂದು ಸಂವಿಧಾನದೊಳಗೆ ತಿದ್ದುಪಡಿ ಮಾಡಿ, ಕಾನೂನನ್ನು ತಿದ್ದುಪಡಿ ಮಾಡಿ ಅಲ್ಪಸಂಖ್ಯಾತರನ್ನ, ಅಂದರೆ ಅಲ್ಪಸಂಖ್ಯಾತರಂದ್ರೆ ಬರೀ ಮುಸಲ್ಮಾನರು ಅಷ್ಟೇ ಅಲ್ಲ, ಅದನ್ನು ನಾವು ಕ್ಲಾರಿಫಿಕೇಶನ್ ಕೊಡಲೇಬೇಕಾಗತ್ತೆ. ಯಾಕಂದ್ರೆ ಜೈನರು, ಆನಂತರ ಪಾರ್ಸಿ, ಬೌದ್ಧರು, ಸಿಖ್ರು ಇವೆಲ್ಲ ಏನೈತಿ ಈಗಾಗಲೇ ಕರ್ನಾಟಕದಲ್ಲಿ ಬಸವ ಧರ್ಮನೂ ಸಹಿತ ಒಂದು ಧರ್ಮ ಅಂತೇಳಿ ಐಡೆಂಟಿಫೈ ಮಾಡ್ಕೊತ ಅದನ್ನು ಅರ್ಜಿನೂ ಕೊಟ್ಟೈತಿ. ಅದನ್ನು ಯಾವುದೂ ಗಣನೆಗೆ ತಗೊಳ್ಳಾರ್ದಂಥ ಇಂಥ ಎಲ್ಲ ಜನಾಂಗದ ಭಾವನೆಗಳಿಗೆ ದೋಖಾ ಕೊಡುವಂಥ ಕೆಲಸ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಅವ್ರು ಏನು ಕೇಂದ್ರ ಸರ್ಕಾರ ಅಧಿಕಾರ ಐತೆ ಅಂತೇಳಿ ಏನು ಅಲ್ಪಸಂಖ್ಯಾತರನ್ನ ಭಯಪಡಿಸೋದೈತೋ ಆ ಬೈಕ್ ನಾವೆಲ್ಲ ಯಾರೂ ಹೆದರೋದಿಲ್ಲ. ಅವ್ರಿಗೆ ತಕ್ಕ ಉತ್ತರ ನಾವು ಈಗ ಬರುವ ಚುನಾವಣೆಯಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ಈಗೇನು ಅವರು ನಡೆಸಿದ್ದಾರೆ ಈ ಜನರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ಅಲ್ಪಸಂಖ್ಯಾತ ಧರ್ಮದ ಮೇಲೆ ಏನು ಒಂದು ಯುದ್ಧ, ಇದೊಂಥರ ಯುದ್ಧನ ಇದ್ದಂಗನ. ಈ ಯುದ್ಧದಲ್ಲಿ ನಾವೆಲ್ಲ ಜಲ ಜಯಶಾಲಿ ಆಗ್ತೀವಿ ಅಂಥೇಳಿ ಎಲ್ಲರೂ ಒಟ್ಟಿಗೆ ಈ ಒಂದು ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಒಂದು ಅರ್ಜಿಯನ್ನು ಇದನ್ನು ಮಾಡಿದ್ದೀವಿ. ಇದೇ ರೀತಿ ಎಲ್ಲ ಕಡೆಯೂ ಇದ್ರ ಬಗ್ಗೆ ಒಂದು ಜಾಗೃತಿ ಮೂಡಿ ಈ ಕ ಸಂವಿಧಾನದೊಳಗೆ ಏನು ತಿದ್ದುಪಡಿ ಮಾಡ್ತಾ ಇದ್ದಾರೆ ಕಾನೂನು, ಆ ಕಾನೂನು ಇವತ್ತು ಧೂಳಿಪಟ ಆಗಲಿ ಅಂತೇಳಿ ಆಶಿಸ್ತಾ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.